ಹಲೋ ಫ್ರೆಂಡ್ಸ್, ನಮಸ್ಕಾರ. ಎ ವಿ ಕೆ ಹಾಬಿ ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ರುಚಿಕರವಾಗಿರುವಂತಹ ಹವ್ಯಕ ಬ್ರಾಹ್ಮಣ ಶೈಲಿಯ ಒಂದು ಅಡುಗೆನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಈ ರೆಸಿಪಿ. ಈ ರೆಸಿಪಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನೆಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಹಳ ಬೇಗನೆ ತಲುಪತ್ತೆ. ನೋಡಿ ಫ್ರೆಂಡ್ಸ್, ಈ ಕಲರ್ಫುಲ್ ಆಗಿರುವಂತಹ ಈ ಬೀಟ್ರೂಟ್ ರೆಸಿಪಿ ಯಾವುದು ಮತ್ತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ನಾನು ಒಂದು ಮೀಡಿಯಮ್ ಸೈಜ್ದು ಎರಡು ಬೀಟ್ರೂಟ್ನ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ವಂಡರ್ ಚೆಫ್ ಅವ್ರದ್ದು ಚಾಪರ್ ಬಳಸ್ತಾ ಇದ್ದೀನಿ. ಇದು ಹ್ಯಾಂಡ್ ರೊಟೇಟೇಬಲ್ಲು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಈ ರೀತಿಯ ಬ್ಲೇಡನ್ನ ಕೊಟ್ಟಿರ್ತಾರೆ. ಇನ್ನು ಅನೇಕ ಬ್ಲೇಡ್ಗಳನ್ನು ಕೊಟ್ಟಿದ್ದಾರೆ. ನಾನು ಹೆಚ್ಚಾಗಿ ಯೂಸ್ ಮಾಡೋದು ಇದು ಒಂದನ್ನೇ. ನೋಡಿ, ಇದಕ್ಕೆ ಹ್ಯಾಂಡಲ್ ಈ ರೀತಿ ಇದೆ. ಮತ್ತು ನಮಗೆ ಐಟಮ್ಸ್ ಅಂದರೆ ಒಳಗೆ ಚಾಪ್ ಮಾಡಿರೋದೆಲ್ಲ ಎಷ್ಟಾಗಿದೆ ಅಂತ ನೋಡ್ಕೊಳ್ಳೋದಕ್ಕೂ ಸಹ ಇಲ್ಲಿ ಓಪನ್ ಮಾಡಿಕೊಂಡು ನೋಡ್ಕೋಬೋದು. ನಂತರ ಹೀಗೆ ಕ್ಲೋಸ್ ಮಾಡ್ಕೋಬೋದು, ಕ್ಲೀನಾಗಿ ಫಿಕ್ಸ್ ಆಗುತ್ತೆ. ಇದು ನಿಮಗೆ ವಂಡರ್ ಚೆಫ್ ಅವ್ರದ್ದು ವೆಬ್ಸೈಟಲ್ಲೂ ಸಿಗತ್ತೆ, ಮತ್ತು ಅಮೆಝಾನು, ಫ್ಲಿಪ್ಕಾರ್ಟಲ್ಲೆಲ್ಲ ನಿಮಗೆ ಸಿಗತ್ತೆ. ನೆಕ್ಸ್ಟ್ ನೋಡಿ, ನಾನು ಇದಕ್ಕೆ ಇಷ್ಟು ಸೈಜಲ್ಲಿ, ಅಂದರೆ ಸಾಂಬಾರಿಗೆಲ್ಲ ಹೆಚ್ಚ್ತೀವಲ್ಲ ಆ ಸೈಜಲ್ಲಿ ಬೀಟ್ರೋಟ್ನ ಹೆಚ್ಕೊಂಡಿದ್ದೀನಿ. ಬ್ಲೇಡ್ನ ಹಾಕಿಬಿಟ್ಟು ಹೀಗೆ ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಹೀಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಹೀಗೆ ನೋಡಿ ಥ್ರೆಡ್ ಥರ ಇರತ್ತೆ, ಥ್ರೆಡ್ಡಿಂಗ್ ಥರ. ಇದನ್ನು ಹೀಗೆ ಇಟ್ಬಿಟ್ಟು ಹೀಗೆ ಕ್ಲೋಸ್ ಮಾಡ್ಕೋಬೇಕು ಹೀಗೆ. ನಂತರ ನೋಡಿ, ಇದರಲ್ಲಿ ಎರಡು ಹೋಲ್ ಇರುತ್ತೆ. ಈ ಎರಡು ಹೋಲ್ನಲ್ಲಿ ಈ ಹೋಲ್ಗೆ ನಾವು ಈ ಹ್ಯಾಂಡಲ್ನ ಫಿಕ್ಸ್ ಮಾಡಿದರೆ ನಮಗೆ ದೊಡ್ಡ ದೊಡ್ಡ ಪೀಸಾಗಿ ಕಟ್ಟಾಗತ್ತೆ. ಹೀಗೆ. ನಂತರ ಇದಕ್ಕೆ ಹಾಕಿದರೆ ನಮಗೆ ಫುಲ್ ಸಣ್ಣದಾಗಿ ಕಟ್ಟಾಗತ್ತೆ. ಹೀಗೆ ಹಿಡ್ಕೊಂಡು ಎಡಗೈಲಿ ಇದನ್ನ ನಾವು ಗ್ರಿಪ್ಪಿಗೆ ಹೀಗೆ ಹಿಡ್ಕೋಬೇಕಾಗತ್ತೆ, ಬಲಗೈಯಲ್ಲಿ ಹೀಗೆ ರೊಟೇಟ್ ಮಾಡಬೇಕು.
ಹೀಗೆ ಎರಡೂ ಸೈಡು ನಾವು ತಿರುಗಿಸ್ಬೋದು. ನೋಡಿ, ಒಮ್ಮೆ ನೋಡ್ಕೊಳ್ಳೋಣ ಎಷ್ಟಾಗಿದೆ ಅಂತ. ನಿಮಗೆ ಓಪನ್ ಮಾಡೇ ತೋರಿಸ್ಬಿಡ್ತೀನಿ ನಾನು. ನೋಡಿ, ಈ ಸೈಜಲ್ಲಿ ಕಟ್ಟಾಗಿದೆ. ಇನ್ನೊಂದು ಸ್ವಲ್ಪ ಸಣ್ಣಗೆ ಚಾಪ್ ಆಗಬೇಕು. ಹಾಗೆ ಮತ್ತೊಮ್ಮೆ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಅಂದರೆ ಇದರಿಂದ ನಮಗೆ ಕೈಗೆ ಎಕ್ಸಸೈಸು ಸಹ ಆಗತ್ತೆ. ಥ್ರೆಡ್ ಥ್ರೆಡ್ಡಿಂಗಲ್ಲೆಲ್ಲ ಬರುತ್ತೆ, ಆದರೆ ಥ್ರೆಡ್ಡಿಂಗಲ್ಲಿ ಅದು ತುಂಬ ದಿವಸ ಬಾಳಿಕೆ ಬರಲ್ಲ. ಇವಾಗ ನೋಡಿ, ನಿಮಗೆ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಸಣ್ಣದಾಗಿ ಕಟ್ಟಾಗಿದೆ ಅಂತ. ತುಂಬ ಚೆನ್ನಾಗಾಗತ್ತೆ. ಮತ್ತು ಇದು ಒಂದೇ ಅಲ್ಲ, ಇದರಲ್ಲಿ ಸೊಪ್ಪನ್ನು ಕಟ್ ಮಾಡಿ ಮಾಡ್ಕೋಬೋದು. ಮತ್ತು ನಾವು ಕೋಸ್ಗಡ್ಡೆ ಪಲ್ಯ ಮಾಡ್ತೀವಲ್ಲ, ಅದನ್ನು ಸಹ ಇದರಲ್ಲಿ ಕಟ್ ಮಾಡಿಕೊಂಡು ಕೋಸ್ಗಡ್ಡೆನ ಪಟ್ಟಂತ, ಅಂದರೆ ತುಂಬ ಹೊತ್ತು ಬೇಯಿಸೋ ಅಗತ್ಯ ಇರಲ್ಲ. ಸಣ್ಣದಾಗಿ ಹೆಚ್ಕೊಂಡಿರೋದ್ರಿಂದ ಪಟ್ಟಂತ ಎರಡು ಮೂರು ನಿಮಿಷದಲ್ಲಿ ನಮಗೆ ಕೋಸ್ಗಡ್ಡೆ ಪಲ್ಯ ಸಹ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ಒಂದೇ ಸೈಜಲ್ಲಿ ಬಂದಿದೆ ಅಷ್ಟು ಬೀಟ್ರೋಟ್ ಪೀಸಸ್ಸು. ಈಗ ಒಂದು ಪ್ಯಾನ್ನ ತಗೊಂಡಿದ್ದೀನಿ, ಅದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ನೀರನ್ನ ಹಾಕಿದ್ದೀನಿ. ನಂತರ ಈ ಚಾಪ್ ಮಾಡ್ಕೊಂಡಿರೋ ಬೀಟ್ರೋಟ್ನ ಹಾಕ್ತಾಯಿದ್ದೀನಿ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ, ಯಾಕೆಂದರೆ ಬೀಟ್ರೋಟ್ ಆಲ್ರೆಡಿ ಸಿಹಿ ಆಗಿರತ್ತೆ, ಹಾಗಾಗಿ ತುಂಬ ಬೆಲ್ಲ ಬೇಕಾಗಲ್ಲ. ಇದನ್ನಿವಾಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಅದಲ್ಲಿ ಚೆನ್ನಾಗಿ ಬೇಯ್ತಾ ಇರಲಿ. ನಾನಿಲ್ಲಿ ಮಸಾಲೆಗೆ ತೋರಿಸ್ತಾ ಇದ್ದೀನಿ. ಒಂದು ಚಮಚ ಜೀರಿಗೆ, ಅರ್ಧ ಚಮಚ ಸಾಸಿವೆ, ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸು, ಒಂದು ಐದಾರು ಚಮಚ ತೆಂಗಿನ ತುರಿ. ಇದನ್ನು ನಾನು ಮಿಕ್ಸಿನ ಜಾರ್ಗೆ ಹಾಕಿಬಿಟ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ನೀರನ್ನ ಹಾಕಿ. ಇವಾಗ ಮಸಾಲ ಪೇಸ್ಟ್ ರೆಡಿಯಾಗಿದೆ. ಇವಾಗ ಮಸಾಲ ಪೇಸ್ಟ್ ರೆಡಿ ಮಾಡ್ಕೊಳ್ಳೋದ್ರಲ್ಲಿ ನೋಡಿ ಬೀಟ್ರೋಟ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದಕ್ಕೆ ಈ ರುಬ್ಬಿದ ಮಸಾಲೆನ ಹಾಕ್ತಾಯಿದ್ದೀನಿ.
ನಂತರ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇವಾಗ ಒಮ್ಮೆ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿ ಬರ್ತಾ ಇದೆ. ಹೀಗೆ ಕುದೀತಾ ಇರಲಿ. ನೆಕ್ಸ್ಟ್ ನಾನು ಒಂದು ಒಗ್ಗರಣೆ ರೆಡಿ ಮಾಡ್ಕೋತೀನಿ. ಇವಾಗ ಇದು ಚೆನ್ನಾಗಿ ಕುದಿ ಬಂದು ಸ್ವಲ್ಪ ತಣ್ಣಗಾಗಿದೆ. ಈ ಟೈಮಲ್ಲಿ ಒಂದು ಕಾಲು ಕಪ್ಪು ಮೊಸರನ್ನು ಹಾಕ್ತಾಯಿದ್ದೀನಿ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ತುಂಬ ಬಿಸಿ ಇರೋವಾಗ ಮೊಸರನ್ನು ಹಾಕಿದರೆ ಹಾಳಾಗಿಬಿಡತ್ತೆ, ಹಾಗಾಗಿ ತಣ್ಣಗಾದ ಮೇಲೆ ಹಾಕಬೇಕು. ನಂತರ ಒಗ್ಗರಣೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ರುಚಿಕರವಾದ ಹವ್ಯಕ ಬ್ರಾಹ್ಮಣ ಶೈಲಿಯ ಬೀಟ್ರೋಟ್ ಹಸಿ ಅಥವಾ ಬೀಟ್ರೋಟ್ ಸಾಸಿವೆ ರೆಡಿಯಾಗಿದೆ. ತುಂಬ ರುಚಿಯಾಗಿರುತ್ತೆ, ಅನ್ನದ ಜೊತೆ ಎಲ್ಲ ಒಳ್ಳೆ ಕಾಂಬಿನೇಷನ್ನು. ಮತ್ತು ನಾನು ಆ ವಂಡರ್ ಚೆಫ್ ಚಾಪರ್ ತೋರಿಸಿದ್ನಲ್ಲ, ಅದು ಆಲ್ಮೋಸ್ಟ್ ನಾನು ಮೂರು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೀವು ಸಹ ಅದನ್ನ ತೊಗೋಬೋದು ಅಂತ ನಾನು ನಿಮಗೆ ರೆಕಮೆಂಡೇಷನ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ರುಚಿಕರವಾಗಿರುವಂತಹ ಬೀಟ್ರೋಟ್ ಸಾಸಿವೆ ಅಥವಾ ಬೀಟ್ರೋಟ್ ಹಸಿ ಮಾಡೋ ವಿಧಾನ ಗೊತ್ತಾಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.